ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಡಿ ವಿ ಜಿ ವಾಯ್ಸ್ ಕರಿಯಪ್ಪ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ ರೀಸೆಂಟ್ ಆಗಿ ಒಂದು ಸಾಮೂಹಿಕ ಮದುವೆಗೆ ಹೋಗಿದ್ವಿ. ಎಲ್ಲಿ ಅಂತ ಹೇಳಿದ್ರೆ ಕೆಂಗ ಕೆಂಗೇರಿ ಅಲ್ಲಿ ಹರ ಜಾತ್ರೆ ಅಂತ ನಡೆಯುತ್ತೆ. ಆ ಚನ್ನಗಿರಿ ತಾಲೂಕು ತ್ಯಾವಣಿಗೆಯಿಂದ ಮುಂಭಾಗ ಹರ ಜಾತ್ರೆ ಅಂತ ರಾಮಲಿಂಗೇಶ್ವರ ಸ್ವಾಮಿಗಳು ಅದನ್ನ ನಡೆಸಿಕೊಡ್ತಾ ಇದ್ದಾರೆ. ಅದಕ್ಕೆ ವಿ ಎಸ್ ಉಗ್ರಪ್ಪ ಸರ್ ಅಧ್ಯಕ್ಷತೆಯಲ್ಲಿ ಆ ಒಂದು ಸಾಮೂಹಿಕ ಮದುವೆ ಆಗುತ್ತೆ. ಆ ಮದುವೆಯಲ್ಲಿ ಬಂದಂತ ಸಮಯದಲ್ಲಿ ಅಲ್ಲಿ ಸ್ವಲ್ಪ ಜನ ಆ, ಕುತ್ಕೊಂಡು ಮಾತಾಡ್ಬೇಕಾರ ವಿ ಎಸ್ ಉಗ್ರಪ್ಪನವರು ನಮಗೆ, ಅಂದ್ರೆ ಒಂದು ಮಾಧ್ಯಮ ನಡೆಸ್ತಾ ಇರ್ತಕ್ಕಂತ ವ್ಯಕ್ತಿ ಅಂತ ತಿಳಿದು, ಅದು ಅವರ ಸಮುದಾಯದ ಒಬ್ಬ ವ್ಯಕ್ತಿ ಅಥವಾ ಒಂದು ವಿಚಾರವನ್ನು ಇಟ್ಕೊಂಡು ನನಗೆ ಒಂದು ಪ್ರಶ್ನೆ ಮಾಡ್ತಾರೆ. ನೀವು ಮೀಡಿಯಾದವರು ಯಾಕೆ ಒಂದು ಬರೀ ಯಾರಾದ್ರೂ ಮಾಡಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು, ಯಾರಾದ್ರೂ ಕೆಟ್ಟದ್ದನ್ನು ಮಾಡಿರ್ತಕ್ಕಂಥದ್ದು ಅಥವಾ ಒಳ್ಳೇದನ್ನು ಮಾಡಿರ್ತಕ್ಕಂಥದ್ದು ಅಥವಾ ಉತ್ತಮ ವ್ಯಕ್ತಿಗಳನ್ನ ಇಟ್ಕೊಂಡು ಆ, ವಿಚಾರಗಳನ್ನ ಮಾಡ್ತಿರಲ್ಲ, ಈ ತರ ಬಡವರಿಗೆ ಸಹಾಯ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಅಥವಾ ಬಡವರಿಗೆ ಕಷ್ಟ ಬಂದಾಗ ಸರ್ಕಾರ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯಾಕೆ ನೀವು ಧ್ವನಿ ಎತ್ತದಿಲ್ಲ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನ compulsory V S Ugrappa sir ಅವರಿಗೆ ಹಾಗೂ ಬಡವರಿಗೆ ಕಂಪಲ್ಸರಿ ಮಾಡ್ತಾ ಇದ್ದೀನಿ. ಇವತ್ತು ಸರ್ಕಾರ ಸಿದ್ದರಾಮಯ್ಯನ್ ಸರ್ಕಾರ ಅಂತಲೇ ತಿಳ್ಕೊಳ್ಳೋಣ. ಸಿದ್ದರಾಮಯ್ಯನ್ ಸರ್ಕಾರ ಹಲವಾರು ಭಾಗ್ಯಗಳನ್ನು ಕೊಟ್ಟಿದೆ. ಅದರಲ್ಲಿ ಈ ಒಂದು ತಾಳಿ ಭಾಗ್ಯ ಕೊಟ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ಬಡವರಿಗೆ, ಏನ್ ಸಾಮೂಹಿಕ ಮದುವೆ ಮಾಡ್ತಾ ಇರ್ತಾರೆ, ಆಮೇಲೆ ಯಾರು ಅತಿ ಕಡು ಬಡವರು ಇರ್ತಾರೆ ಅಂತ ವ್ಯಕ್ತಿಗಳಿಗೆ ತಾಳಿ ಭಾಗ್ಯ ಕೊಟ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಂಬತ್ತೆಂಟು ಸಾವಿರ ರೂಪಾಯಿ ಕೆಡಿಎಂ ಬಂಗಾರ ಇದೆ. ಅವ್ರು ಬರೇ ಒಂದ ಐದರಿಂದ ಆರು ಗ್ರಾಮ್ ಅಥವಾ ಏಳು ಗ್ರಾಮ್ ತಗೋಬೇಕು ಅಂತ ಹೇಳಿದ್ರೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಬರೀ ತಾಳಿ ಬೇಕಾಗುತ್ತೆ. ಇವತ್ತು ಅವ್ರು ಕಷ್ಟಪಟ್ಟು ದುಡಿದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಅವರಿಗೆ ಸಂಬಳ ಅಥವಾ ದಿನಗೂಲಿ ಇರುತ್ತೆ. ಅವರೆಲ್ಲ ಅಷ್ಟಕ್ಕಂದೆಲ್ಲ ಜೋಡಿಸ್ಕೊಂಡು ಮದುವೆ ಆಗಿ ಬರೀ ಅವ್ರ ಜೀವನವನ್ನ ಬರೀ ಆ ಎರಡ್ ತಾಳಿ ದುಡಿಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಪ್ರಾಮಾಣಿಕರು ಯಾರು ಕರೋಡ್ಪತಿಗಳಾಗಲ್ಲ. ಇವತ್ತು ಒಂದು ರಾಜಕಾರಣಿಗಳ ಹಿಂದಿರ್ತಕ್ಕಂಥವ್ರು ಅಥವಾ ಮಠಾಧಿಪತಿ ಹಿಂದಿರ್ತಕ್ಕಂಥವ್ರು ಅಥವಾ ಈ ಟೆಂಡರ್ಗಳು, ಅದೇನಂತಾರಲ್ಲ ಬಿಸ್ನೆಸ್ ಮ್ಯಾನ್ಗಳು, ಅದರಲ್ಲೂ ಸರ್ಕಾರಿ ಕೆಲಸವನ್ನ ಟೆಂಡರ್ ತಗೊಂಡು ಮಾಡಿಸ್ತಾ ಇರ್ತಾರಲ್ಲ, ಆ ತರ ವ್ಯಕ್ತಿಗಳು ಮಾತ್ರ ಈ ಇನ್ಫ್ಲುಯೆನ್ಸ್ ಅಲ್ಲಿ ಇರ್ತಕ್ಕಂಥವ್ರು ಜಲ್ದಿ ಕರೋಡ್ಪತಿಗಳಾಗ್ತಾರೆ. ಬಟ್ ಅಂತ ಪತಿಗಳಿಗೆಲ್ಲ ಈ ಐವತ್ ಸಾವಿರ, ಲಕ್ಷ, ಎರಡ್ ಲಕ್ಷ ದೊಡ್ಡದಿರಲ್ಲ ಸಿದ್ದರಾಮಯ್ಯನವರೇ. ಅದ್ರಲ್ಲಿ ಈಗ ಏನ್ ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದೀರಲ್ಲ, ಆ ಭಾಗ್ಯದ ಜೊತೆಗೆ ಈ ಬಡ ಮಕ್ಕಳಿಗೆ, ಬಡ ಹೆಣ್ಣು ಮಕ್ಕಳಿಗೆ, ಮದುವೆ ಆಗುವಂತ ವ್ಯಕ್ತಿಗಳಿಗೆ ತಾಳಿ ಭಾಗ್ಯ ಒಂದು ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ. ಇಲ್ಲ ನಿಮ್ ಕೈಲಿ ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಬಂಗಾರದ ರೇಟ್ ಅನ್ನ ಹಗ್ಗದ ರೀತಿಯಲ್ಲಿ, ಅಂದ್ರೆ ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರಕ್ಕೆ ಸಿಗುವ ರೀತಿಯಲ್ಲಿ ಜನರಿಗೆ ಮುಟ್ಸುವಂತ ಕೆಲಸವನ್ನ ಶ್ರೀಮಾನ್ ಸಿದ್ದರಾಮಯ್ಯನವರು ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ದೊಡ್ಡ ದೊಡ್ಡ ಹಗರಣಗಳೆಲ್ಲ ಇರ್ತಕ್ಕಂಥದ್ದು ಅತಿ ಹೆಚ್ಚಾಗಿ ನಿಮ್ಮ ಪಕ್ಷದಲ್ಲಿ, ಬಿಜೆಪಿ ಪಕ್ಷದಲ್ಲಿ, ಎಲ್ಲಾ ಪಕ್ಷದಲ್ಲಿ ಇದೆ ಬಿಡಿ. ಯಾಕೆ ಅಂತ ಹೇಳಿದ್ರೆ ನೀವು ಪಾಪ ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂಡು ರಾಜಕೀಯದಿಂದ ಬಂದಿರ್ತೀರಿ, ನಿಮಗೆ ನಾವೇನು ಹೇಳಕ್ಕಾಗಲ್ಲ. ಅಟ್ಲೀಸ್ಟ್ ಈ ಈ ತರ ವಿಚಾರಗಳನ್ನೆಲ್ಲ ಸ್ಯಾಟಲೈಟ್ ಚಾನೆಲ್ಗಳೆಲ್ಲ ಧ್ವನಿ ಎತ್ತಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಪಾಪ ಆ, ಅವ್ರದ್ದೊಂದು ಇದಿರುತ್ತೆ, ಹ್ಮ್ ಶಿಸ್ತು, ಅವ್ರದೇ ಆದ ಒಂದು ಸಿದ್ಧಾಂತ ಇರುತ್ತೆ. ಆಮೇಲೆ ಅವರಿಗೆ ಇಷ್ಟು ದುಡ್ಡು ತಿಂಗಳಿಗೆ ಅಥವಾ ಒಂದು ಇಯರಿಗೆ ಅಥವಾ ಸಿಕ್ಸ್ ಮಂತ್ಗೆ ಬರ್ಬೇಕು ಅಂತ ಹೇಳಿದ್ರೆ ಈ ವಾರ್ತಾ ಇಲಾಖೆಯಲ್ಲಿ ಇರ್ತಕ್ಕಂತ ಕೆಲವು ಭ್ರಷ್ಟ ಅಧಿಕಾರಿಗಳು ಕೊಟ್ಟಂತ ವಿಚಾರಗಳನ್ನೇ ಈ ಮೀಡಿಯಾದಲ್ಲಿ ಹಾಕ್ಬೇಕು. ಅದು ಕೆಲವೊಂದು ಸಿಸ್ಟಮ್ ಇದೆ, ಅವನ್ನೆಲ್ಲ ಬದಲಾವಣೆ ಮಾಡಕ್ಕೆ ಸಣ್ಣ ಪುಟ್ಟ ಚಾನೆಲ್ಗಳಿಂದ ಆಗಲ್ಲ. ನೋಡಿ, ಇವತ್ತು ಕರ್ನಾಟಕಾದ್ಯಂತ ಸೌಜನ್ಯ ಕೇಸು ನಡೀತಾ ಇದೆ, ಒಂದು ಮಾಧ್ಯಮದಲ್ಲೂ ಸಹ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಪಾಪ ಅವರು ಇನ್ಫ್ಲೂಯೆನ್ಸ್ ಇರ್ತಕ್ಕಂಥವೆಲ್ಲ ತೋರ್ಸಲ್ಲ. ಅಲ್ಲಿ ಇಲ್ಲಿ ಹಗರಣ ಆದವು, ಸಣ್ಣ ಪುಟ್ಟ ಪಿಟ್ ಪ್ಯಾಕೆಟ್ ಮಾಡಂತವು, ಆ ಲಾರಿ ಆಕ್ಸಿಡೆಂಟು, ಬಸ್ ಆಕ್ಸಿಡೆಂಟು, ಆಮೇಲೆ ಕೆಲವೊಂದ್ ಕಡೆ ಹೋದಾಗ ದುಡ್ಡು ಕೊಡದೆ ಇರ್ತಾ ಅಂತ ವಿಚಾರಗಳು, ಇಂಥವಷ್ಟೇ ಸ್ಯಾಟಲೈಟ್ ಚಾನೆಲ್ಗಳು ಹಾಕೋದಂತ ಜನರು ಹೇಳ್ತಾ ಇದ್ದಾರೆ. ಇವತ್ತು ಯೂಟ್ಯೂಬರ್ಗಳು, ಸೋಷಿಯಲ್ ಮೀಡಿಯಾಗಳು ಮಾಡ್ತಕ್ಕಂಥ ಕೆಲಸವನ್ನ ಸ್ಯಾಟಲೈಟ್ ಚಾನೆಲ್ಗಳು ಮಾಡಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಜೈಲಿಗೆ ಹೋದಾಗ, ಸೆಲೆಬ್ರಿಟಿಗಳು ಜೈಲಿಗೆ ಹೋದಾಗ, ಅವ್ರ ಹೆಂಡತಿ ಜೈಲಿಗೆ ಹೋದಾಗ ಈ ಇಟ್ಕೊಂಡವು, ಕಟ್ಕೊಂಡವು, ಬಿಟ್ಟವು ಇವನ್ನೆಲ್ಲ ಹೇಳ್ತವೆ ಸ್ಯಾಟಲೈಟ್ ಚಾನೆಲ್ಗಳು. ಈ ಬಡವರ ವಿಚಾರಗಳನ್ನ ಎತ್ತದಿಲ್ಲ ಅಂತ ಜನರು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ. ಆ, ಇದು ಆ, ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವ್ರಿಗೆ ಅರ್ಥ ಆಗಿದೆಯೋ ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ಬಡವರಿಗೆ ತಾಳಿ ಭಾಗ್ಯ ಒಂದು ದೊರೀಲಿ ಅನ್ನೋದಷ್ಟೇ ಈ ವಿಡಿಯೋದ ಉದ್ದೇಶ. ನಮಸ್ಕಾರ.